ಬಿಸಿ ಬಿಸಿ ಚಾ ಸಂಗಟ ಕುರ್ಕುರಿ bhajji ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಎರಡು ಟೈಪ್ bhajji ಮಾಡತ್ತೇನೆ ನಾನು ಇವತ್ತು. ಒಂದು ಕಚ್ಚಾ ಬಾಳೆಕಾಯಿ ಅದ, ಮತ್ತೊಂದು ತುಪ್ರಿಕಾಯಿ ಅದ. ತುಪ್ರಿಕಾಯಿ ಅಂದ್ರೆ ತುಪ್ಪದ ಹೀರೆಕಾಯಿ ಅಂತಾರೆ ಅದು. ಅದ್ರ bhajji ಸೇಮ್ ಟು ಸೇಮ್ ತುಪ್ಪದೊಳಗೆ ಮಾಡಿದಂಗೆ ಇರ್ತದೆ, ತಿನ್ನಕ್ಕೆ ಟೇಸ್ಟ್ ಭಾರಿ ಮಸ್ತ್ ಅನ್ನಿಸ್ತದ. ಅದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದ್ಲು ಒಂದು ಕಚ್ಚಾ ಬಾಳೆಕಾಯಿ ತೊಗೊಂಡು ಅದ್ರ ಮ್ಯಾಗಿಂದ ಸಿಪ್ಪೆ ಎಲ್ಲ ತೆಗಿಯೋದು. ಅದೊಂದು ಸ್ವಲ್ಪ ತ್ರಾಸ ಆಗ್ತೈತೆ ತೆಗಿಯೋಕೆ, ಬಟ್ ಟೇಸ್ಟಿ ಬೇಕಂದ್ರೆ ಒಂದು ಸ್ವಲ್ಪ ತ್ರಾಸು ತೊಗೋಬೇಕಾಗ್ತದೆ. ಅದನ್ನು ಕಟ್ ಮಾಡಿ ತೆಗೆದು ಆಮೇಲೆ ಸಣ್ಣ ಸಣ್ಣ ಸ್ಲೈಸಸ್ ಮಾಡ್ಕೊಳ್ಳೋದು ಬಾಳೆಕಾಯ್ದು. ಏಕ್ದಮ್ ತೆಳು ಮಾಡ್ಕೊಳ್ಳೋದು. ಎಷ್ಟು ತೆಳು ಮಾಡ್ಕೋತೀರ ಅಷ್ಟು bhajji ಕುರ್ಕುರಿತಾಗ್ತಾವೆ. ಒಳಗೆ ಸಾಫ್ಟ್ ಇರ್ತದೆ, ಮ್ಯಾಗ ಕುರ್ಕುರಿತ್ ಇರ್ತದೆ, ತಿನ್ನಕ್ಕೆ ಭಾರಿ ಟೇಸ್ಟಿ ಬರ್ತದೆ. ಸಣ್ಣ ಹುಡುಗರಂತೂ ಭಾಳ ಇಷ್ಟಪಟ್ಟು ತಿಂತಾವೆ ಇದನ್ನು. ಈಗ ಬಾಳೆಕಾಯಿ ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ನೀರಾಗ ಹಾಕೀನಿ ನಾನು, ಯಾಕಂದ್ರೆ ಕರ್ರಗಾಗ್ತಾವಂತ. ಈಗ ಇಲ್ಲಿ ನಾವು ಒಂದು ತುಪ್ಪದ ಹೀರೆಕಾಯಿ ತೊಗೊಂಡೇನಿ, ಅದು ಭಾಳ ಸಣ್ಣದೈತಿ, ದೇಸಿ ಹೀರೆಕಾಯಿ ಐತದ. ಅದನ್ನು ನೀವು ಸಣ್ಣ ಸಣ್ಣ ಸ್ಲೈಸಸ್ ಆಗಿ ಮಾಡ್ಕೊರಿ ಎಕ್ದಮ್ ತಿಳುವ. ಒಂದು ಹೀರೆಕಾಯಿ ಒಂದು ಬಾಳೆಕಾಯಿ ತೊಗೊಂಡ್ರೆ ಮನೆ ಮಂದಿ ಎಲ್ಲ ಮಾಡ್ಕೊಂಡು ತಿನ್ಬೋದು bhajji ಇದನ್ನು. ಯಾಕಂದ್ರೆ ಸ್ಲೈಸಸ್ ನೀವು ತೆಳು ಮಾಡಿರ್ತೀರಲ್ಲ, ಹಾಗಾಗಿ bhajji ಭಾಳ ಆಗ್ತಾವೆ. ಇನ್ನು ಇದಕ್ಕೆ ಬ್ಯಾಟರ್ ತಯಾರು ಮಾಡೋಣಂತ ಬರ್ರಿ. ನಾ ಇಲ್ಲಿ ಮೊದಲು ಒಂದು 4 ಸ್ಪೂನ ಕಡಲೆಬೇಳೆ ಹಿಟ್ಟು ತೊಗೊಂಡೇನಿ, 3 ಸ್ಪೂನ ಅಕ್ಕಿ ಹಿಟ್ಟು ತೊಗೊಂಡೇನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ bhajji ಕುರ್ಕುರಿತಾಗ್ತವೆ. ಆಮೇಲೆ ಒಂದು ಸ್ವಲ್ಪ ಖಾರ ಹಾಕ್ಕೊಂಡೇನಿ. ಖಾರ ಏನು ಜಾಸ್ತಿ ಹಾಕ್ಕೋಬೇಡ್ರಿ, ಒಂದು ಸ್ವಲ್ಪ ಹಾಕೋರಿ, ಯಾಕಂದ್ರೆ ಅಜ್ವಾನ್ ಭೀ ಹಾಕ್ತೀವಲ್ಲ ನಾವು ಇದ್ರೊಳಗೆ ಅದಕ್ಕೆ. ಆಮೇಲೆ ಒಂಚೂರು ಹಿಂಗೆ, ಆಮೇಲೆ ಜೀರಿಗೆ, ಆಮೇಲೆ ಅಜ್ವಾನ್ ಕ್ರಷ್ ಮಾಡಿ ಹಾಕೋದು ಇದ್ರೊಳಗೆ. ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ, ಕಲರ್ ಚಂದ ಬರ್ತದಂತ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲನೂ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು ಚಲೋದಂಗೆ. ಉಪ್ಪು, ಖಾರ, ಅರ್ಶಿಣ ಹಿಂಗೆ ಎಲ್ಲನೂ ಎಲ್ಲ ಹಿಟ್ಟೊಳಗೆ ಮಿಕ್ಸ್ ಆಗೋ ಹಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಬ್ಯಾಟರ್ ತಯಾರು ಮಾಡ್ಕೋಬೇಕು. ಇದು bhajji ಗೆ ನೀವು ಭಾಳ ತೆಳ್ಳಗೂ ಮಾಡ್ಕೋಬಾರ್ದು, ಭಾಳ ಗಟ್ಟಿನೂ ಮಾಡ್ಕೋಬಾರ್ದು. ಬ್ಯಾಟ್ರ ತೆಳ್ಳಗೆ ಮಾಡ್ಕೊಂಡ್ರೆ ಅದಕ್ಕೆ ಹತ್ತಂಗಿಲ್ಲ, ಗಟ್ಟಿ ಮಾಡ್ಕೊಂಡ್ರೆ ಭಾಳ ದಪ್ಪ ದಪ್ಪ bhajji ಬರ್ತವೆ. ಹಾಗಾಗಿ ಬ್ಯಾಟರ್ ನೋಡ್ಕೊಂಡು ತಯಾರು ಮಾಡಬೇಕಾಗ್ತದೆ. ಈಗ ನೋಡಿರಿ, ನಾ ಈ ಥರ ಮಿಕ್ಸ್ ಮಾಡ್ಕೊಂಡು ತೆಳ್ಳಗೆ ಬ್ಯಾಟ್ರ್ ಮಾಡ್ಕೊಂಡೀನಿ. ಇಷ್ಟಾದ್ರೆ ಸಾಕಾಗ್ತದೆ. ಇನ್ನು ಗ್ಯಾಸ್ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಡಾತೀನಿ. ಇದಕ್ಕೆ ಎಣ್ಣೆನೂ ಭಾಳ ಬಿಸಿ ಮಾಡ್ಕೋಬೇಡ್ರಿ, ನಾರ್ಮಲ್ ಬಿಸಿ ಅಂದ್ರೆ ಒಂದು bhajji ಎಲ್ಲ ಏನು ಫ್ರೈ ಮಾಡೋಕೆ ಬಿಸಿ ಬೇಕಾಗ್ತದಲ್ಲ, ಅದಕ್ಕಿಂತ ಒಂಚೂರು ಕಮ್ಮಿ ಬಿಸಿ ಮಾಡ್ಕೊಂಡು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಇದು bhajji ಫ್ರೈ ಮಾಡ್ಕೊರಿ. ಟು ಮೀಡಿಯಮ್ ಅಂತಾರಲ್ಲ ಹಂಗೆ, ಭಾಳ ಕಮ್ಮಿನೂ ಅಲ್ಲ ಭಾಳ ಜಾಸ್ತಿನೂ ಅಲ್ಲ. ಯಾಕಂದ್ರೆ ಬಾಳೆಕಾಯಿನೂ ಹಸಿದಿರ್ತದೆ, ಆಮೇಲೆ ತುಪ್ರಿಕಾಯಿನೂ ಹಸಿ ಇರ್ತದೆ, ಅದು ಒಳಗಿಂದ ಬಾಯ್ಲ್ ಆಗ್ಬೇಕು. ಅದ್ರ ಸಲುವಾಗಿ ನೀವು ಅದನ್ನು ಒಂದು ಸ್ವಲ್ಪ ಲೋ ಟು ಮೀಡಿಯಮ್ ಗ್ಯಾಸ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗ್ತದೆ. ಅಂದ್ರೆ ಈಗ ಒಂದು ಬ್ಯಾಚ್ bhajji ನೀವು ಇಲ್ಲಾಂದ್ರೆ 3 ನಿಮಿಷರೇ ಫ್ರೈ ಮಾಡ್ಕೋಬೇಕು, ಅಂದ್ರೆ ಚಲೋದಂಗೆ ಅವು ಆ ಒಳಗಿಂದ ಫ್ರೈ ಆಗ್ತಾವೆ. ನೋಡಿರಿ, ಈ ಕಲರ್ ಬರಬೇಕು, ಇಷ್ಟಾದ್ರೆ ಸಾಕು, ಒಳಗಿಂದನೂ ಬಾಯ್ಲ್ ಆಗಿರ್ತದೆ.
ಮ್ಯಾಗಿಂದ ಫ್ರೈಯ, ಒಳಗಿಂದ ಬಾಯ್ಲ ಚಂದ ಆಗಿರ್ತದೆ, ಸಾಫ್ಟ್ ಇರ್ತದೆ ಒಳಗೆ, ಮ್ಯಾಗ ಕುರ್ಕುರಿತಿ ಇರ್ತದೆ. ಇನ್ನು ಈಗ ತುಪ್ರಿಕಾಯದು ಹಾಕೋಣಂತ ಬರ್ರಿ. ಮೊದಲು ಹಾಕಿದ್ದು ನಾನು ಬಾಳಿಕಾಯದು, ಈಗ ತುಪ್ರಿಕಾಯದು ಹಾಕೊಳತ್ತೀನಿ. ಈ ತುಪ್ರಿಕಾಯಿ bhajji ಅಂತೂ ಭಾರಿ ಮಸ್ತ್ ಇರ್ತದೆ ತಿನ್ನಾಕ. ನೀವು ಒಂದು ಸರ್ತಿ ಮಾಡ್ಕೊಂಡ್ರೆ ಮತ್ತು ಮತ್ತು ಬೇಕನ್ನಿಸುತ್ತೆ, ಆ ರೇಂಜಿಗೆ ಟೇಸ್ಟ್ ಕೊಡ್ತದೆ ಇದು. ಚಂದ ಇರ್ತದೆ, ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿರಿ. ಇವಾಗ ನನ್ನ bhajji ತಯಾರಾಗ್ಯದ ನೋಡಿರಿ, ಕುರ್ಕುರಿತ. ನೋಡಿದ್ರೆ ಬಾಯಾಗ ನೀರು ಬಿಡ್ತದ, ಈಗ ತಿನ್ಬೇಕಂತ ಅಷ್ಟು ಚಂದ ಅನ್ಸತ್ತದ. ಕಲರ್ ಎಷ್ಟು ಚಂದ ಬಂದದ ನೋಡ್ರಿ ಭಜ್ಜಿದ. ಇದನ್ನು ನೀವು ಈವ್ನಿಂಗ್ ಬಿಸಿ ಬಿಸಿ ಚಾ ಜೊತೆ ಮಾಡ್ಕೊಂಡು ತಿನ್ನಬೇಕು, ಮಸ್ತ್ ಅನಿಸ್ತದ. ನಿಮ್ಗಿದು ಎರಡು ಟೈಪ್ bhajji ಇಷ್ಟ ಆಗಿದ್ರೆ Like, ಶೇರ್, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬು ಮಾಡಿರಿ. ಮತ್ತು ಬೇರೆ ಯಾವಾರ bhajji ಬೇಕಾಗಿದೆ ಅಂದ್ರೆ ಕಮೆಂಟ್ ಮಾಡಿರಿ. Thank you.